ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ಬರ್ತಾ ಇದೆ. ತುಂಬ ವಿಶೇಷವಾದದ್ದು, ಮಂಗಳವಾರವೇ ಬಂದಿರೋದ್ರಿಂದ. ಹಾಗಾಗಿ ನಾನು ಈ ಒಂದು ಸಂಕಷ್ಟ ಚತುರ್ಥಿಗೆ ಸಂಬಂಧಪಟ್ಟಂತೆ ತುಂಬ ವಿಷಯಗಳನ್ನು ಒಂದೇ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ಸಂಕಲ್ಪ ಮಾಡಿಕೊಳ್ಳುವಂಥದ್ದಾಗಿರ್ಬೋದು, ಉಪವಾಸದ ಆಚರಣೆ ಆಗಿರ್ಬೋದು, ಪ್ರಸಾದ ಆಗಿರ್ಬೋದು, ಮುಟ್ಟಾದಾಗ ನಾವು ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡಬೇಕು ಅಂತ ಅನ್ನೋದಾಗಿರ್ಬೋದು, ಇನ್ನೂ ಸಾಕಷ್ಟು, ಆದಮೇಲೆ ಮುಡುಪು ಕಟ್ಟಂತ ಆಗಿರ್ಬೋದು, ತುಂಬ ವಿಷಯಗಳನ್ನು ನಾನು ಒಂದೇ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ಈಗ ಪ್ರಾರಂಭ ಮಾಡೋಣಂತೆ.
ನೋಡಿ, ಸಂಕಲ್ಪ ಅಂದರೆ ಏನಪ್ಪಾ ಅಂತಂದ್ರೆ ನಮ್ಮ ಮನಸ್ಸಿನಲ್ಲಿ ಇರುವಂತ ಆಸೆ, ಮುಖ್ಯವಾದ ಯೋಜನೆಗಳು, ಅದನ್ನ ನಾವು ಮಾಡಲೇಬೇಕಾದಂಥ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುವಂತೆ ದೇವರ ಮುಂದೆ ನಾವು ಬೇಡಿಕೆಯನ್ನು ಸಲ್ಲಿಸಿರ್ತೇವೆ. ಇದಕ್ಕೆ ನಾವು ಸಂಕಲ್ಪ ಅಂತೇವೆ. ಇದರ ಬಗ್ಗೆ ಗಣೇಶನಿಗೆ ಸಂಕಲ್ಪ ಮಾಡಿಕೊಳ್ಳುವ ವಿಧಾನ ಹೇಗಿರಬೇಕು ಅನ್ನುವುದಾದರೆ, ನೀವು ಮೊದಲು ಬೆಳಿಗ್ಗೆನೆ ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ನನಗೆ ಈಗ ಕೆಲವೊಬ್ಬರು ವ್ಯೂವರ್ಸ್ ಪ್ರಶ್ನೆಯನ್ನು ಕೇಳಿದ್ದಾರೆ, ಈಗ ನಮಗೆ ಸಂಕಷ್ಟಹರ ಚತುರ್ಥಿಯು ಪ್ರಾರಂಭವಾಗುವುದು ಮಧ್ಯಾಹ್ನ ಆಗಿರೋದ್ರಿಂದ ನಾವು ಸಂಜೆ ಪೂಜೆ ಮಾಡ್ಬೇಕಾ, ಬೆಳಗ್ಗೆ ಪೂಜೆ ಮಾಡ್ಬೇಕಾ ಅಂತೇಳಿ. ನೋಡಿ, ಈ ಒಂದು ಸಂಕಷ್ಟಹರ ಚತುರ್ಥಿಯ ಪೂಜೆಯ ಸಮಯ ನಮಗೆ ಸಂಜೆಯ ಸಮಯದಲ್ಲೇ ನಾವು ಪೂಜೆ ಮಾಡ್ಬೇಕಾಗಿರೋದು. ಆದರೆ ಸಂಕಲ್ಪ ಮಾತ್ರ ನಾವು ಬೆಳಗ್ಗೆನೆ ಮಾಡ್ಬೇಕಾಗತ್ತೆ. ಹಾಗೆ ನೋಡಿ, ನಾವು ಈ ಸಂಕಷ್ಟಹರ ಚತುರ್ಥಿಯಲ್ಲಿ ನಾವು ಎರಡು ಬಾರಿ ಸ್ನಾನವನ್ನು ಮಾಡ್ಕೋಬೇಕು. ಸ್ನಾನವನ್ನು ಮಾಡ್ಕೋಬೇಕಾದ್ರೆ ನೀವು ಆದಷ್ಟು ಸ್ವಲ್ಪ ನೀರಿಗೆ ಹಸಿ ಹಾಲನ್ನು ಹಾಕಿಕೊಂಡು ಸ್ನಾನ ಮಾಡಿಕೊಂಡು ಅದರ ನಂತರ ನೀವು ದೇವರ ಮುಂದೆ ನಿಂತ್ಕೊಂಡು ದೇವರ ಬಳಿ ನೀವು ಮೊದಲು ಮಾಡ್ಬೇಕಾಗಿರುವಂಥದ್ದು ನಿಮ್ಮ ಮನೆ ದೇವರು, ಕುಲದೇವರಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಅದು ನಾವು ಮರೆಯೋ ಹಾಗೇ ಇಲ್ಲ. ನಮ್ಮ ಮನೆ ದೇವರಿಗೆ ಮೊದಲು ನೀವು ಪ್ರಾರ್ಥನೆ ಮಾಡಿಕೊಂಡು ಅದರ ನಂತರ ನೀವು ಗಣೇಶನಿಗೆ ಪ್ರಾರ್ಥನೆ ಮಾಡಬೇಕು. ನೀವು ಗಣೇಶನ ಬಳಿ ಸಂಕಲ್ಪ ಮಾಡ್ಕೋಬೇಕಾದ್ರೆ ಮೊದಲು ಒಂದು ಕಾಯಿಯನ್ನು ತೆಗೆದುಕೊಳ್ಳಿ. ಆ ಕಾಯಿಯ ಮೇಲೆ ನೀವು ಒಂದು ಗರಿಕೆಯನ್ನು ಇಡಿ, ಇಪ್ಪತ್ತೊಂದು ಗರಿಕೆ ಆಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಗರಿಕೆಯನ್ನು ಇಟ್ಟು ಒಂದು ಹೂವಿನ ದಳಗಳನ್ನು ಇಟ್ಟು ಅದರ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಕೂಡ ಹಾಕಬೇಕು. ಅಕ್ಷತೆಯನ್ನು ಹಾಕಿ ನೀವು ಎರಡೂ ಕೈಯಿಂದ ನೀವು ಕಾಯಿಯನ್ನು ತೆಗೆದುಕೊಳ್ಳಿ. ಅದರ ನಂತರ ನೀವು ಗಣೇಶನ ಬಳಿ ಕೇಳ್ಕೊಳ್ಳಿ. ನಮ್ಮ ನೀವು ಏನೇ ಒಂದು ಯಾವ ರೀತಿ ಸಂಕಲ್ಪ ಮಾಡ್ಕೋಬೇಕು ಅಂತಂದ್ರೆ, ಅವತ್ತಿನ ದಿವಸ ಇಡೀ ದಿವಸ ನಾವು ಉಪವಾಸ ಇದ್ದು ನಾನು ನಿಮ್ಮ ಪೂಜೆಯನ್ನು ಮಾಡ್ತೇನೆ, ಯಾವುದೇ ರೀತಿಯ ವಿಘ್ನಗಳು ಬಾರದೇ ಇರಲಿ, ನಮ್ಮ ಸಂಕಲ್ಪವು ಈಡೇರ್ಲಿ ಅಂತ ನೀವು ಕೇಳ್ಕೊಂಡು ಆ ಗಣೇಶನ ಬಳಿ ನೀವು ಏನ್ ಕೈಯಲ್ಲಿ ಕಾಯಿಯನ್ನು ಇಟ್ಕೊಂಡಿರ್ತೀರ, ಕಾಯಿ ಮತ್ತೆ ಗರಿಕೆ ಸಮೇತ ನೀವು ಗಣೇಶನ ಬಳಿ ಇಡ್ಬೇಕಾಗತ್ತೆ. ಹಾಗೆ ನೋಡಿ, ಸಂಕಲ್ಪ ಅಂತಂದ್ರೆ ನಾವು ಎರಡು ಅಂಶಗಳನ್ನು ಮುಖ್ಯವಾಗಿ ಗಮನದಲ್ಲಿ ಇಟ್ಕೋಬೇಕು. ಏನಂದ್ರೆ ಒಂದು ಮನಸ್ಸು, ಮತ್ತೊಂದು ನಾವು ದೈಹಿಕವಾಗಿ ಪ್ರಯತ್ನಿಸುವುದು. ನಿಮಗೆ ಇನ್ನೂ ಒಂದು ಸರಳವಾಗಿ ಹೇಳ್ಬೇಕು ಅಂತಂದ್ರೆ, ನಾವು ಏನೇ ಒಂದು ಕಷ್ಟಪಟ್ಟು ಕೆಲಸ ಮಾಡಿದ್ರು ಕೂಡ ನಮಗೆ ದೇವರ ಅನುಗ್ರಹವಿಲ್ಲದೆ ಒಂದು ಹುಲ್ಕಡ್ಡಿನೂ ಕೂಡ ನಾವು ಅಲ್ಲಾಡ್ಸೋದಕ್ಕಾಗೋದಿಲ್ಲ. ಅದು ನಿಮಗೆ ಗೊತ್ತಿರೋಂಥ ವಿಷಯಗಳೇ. ಹಂಗಾಗಿ ನಮಗೆ ದೇವರ ಅನುಗ್ರಹನೂ ಇರಬೇಕು, ಅದರ ಜೊತೆಯಲ್ಲಿ ನಾವು ಕೂಡ ಪ್ರಯತ್ನ ಪಡ್ಬೇಕಾಗತ್ತೆ. ನಾವು ಜಸ್ಟ್ ಒಂದು ಸಂಕಲ್ಪ ಮಾಡ್ಕೊಂಡು ನಾವು ಇಷ್ಟು ತಿಂಗಳು ಪೂಜೆ ಮಾಡ್ತೇವೆ, ಉಪವಾಸ ಇದ್ದು ಆಚರಣೆ ಮಾಡ್ತೇವೆ ಅಂತೇಳಿ ನಾವು ಸಂಕಲ್ಪ ಮಾಡ್ಕೊಂಡು ಕೈ ಬಿಟ್ರೆ ಅದು ಯಾವುದಕ್ಕೂ ಕೂಡ ನಿಮಗೆ ಅದು ವ್ಯರ್ಥ. ಅದು ಯಾಕೆ ಅಂತಂದ್ರೆ ನಾವು ಏನೂ ಶ್ರಮನೇ ಪಡೆದೇ, ಕಷ್ಟನೇ ಪಡೆದೇ ನಮ್ಮ ಒಂದು ಆಸೆಗಳು ಈಡೇರ್ಬೇಕು ಅಂತಂದ್ರೆ ಅದು ಸಾಧ್ಯವಿಲ್ಲದ ಮಾತು. ಹಾಗಾಗಿ ನಿಮ್ಮ ಶ್ರಮವೂ ಇರಬೇಕು, ದೇವರ ಅನುಗ್ರಹವೂ ಇರಬೇಕು. ಹಾಗಾಗಿ ನಾವು ಗಣೇಶನ ಬಳಿ ನಾವು ಯಾವುದೇ ಒಂದು ತೊಂದರೆಗಳು ಆಗದೇನೆ ನಿರ್ವಿಘ್ನವಾಗಿ ಈಡೇರ್ಲಿ, ನಮ್ಮ ಸಂಕಲ್ಪವು ಬೇಗನೆ ಈಡೇರ್ಲಿ ಅಂತ ನೀವು ಕೇಳ್ಕೊಂಡು ಗಣೇಶನ ಬಳಿ ನೀವು ಗರಿಕೆಯನ್ನು ಇಟ್ಟು ನೀವು ನಮಸ್ಕಾರ ಮಾಡ್ಕೋಬೇಕಾಗತ್ತದೆ.
ನೋಡಿ, ಸಂಕಲ್ಪ ಅನ್ನುವುದು ಅದರ ಒಂದು ಉದ್ದೇಶ ಮತ್ತು ಅದನ್ನ ನಾವು ಸಾಧನೆ ಮಾಡೇ ಮಾಡ್ತೀವಿ ಅಂತೇಳಿ ಒಂದು ತೆಗೆದುಕೊಳ್ಳುವಂತ ಒಂದು ಪ್ರತಿಜ್ಞೆ ಆಗಿರುತ್ತದೆ. ಇದು ಯಾವುದೇ ರೀತಿಯ ಒಂದು ಪೂಜೆ ಪುನಸ್ಕಾರ ಅಲ್ಲ, ನಾವು ದೇವರ ಬಳಿ ನಮ್ಮ ಒಂದು ಸಂಕಲ್ಪ ಮಾಡಿಕೊಳ್ಳುವಂತ ಒಂದು ವಿಧಾನ. ಹಾಗಾಗಿ ನಾವು ಒಂದು ಗಣೇಶನ ಬಳಿ ನಾವು ಒಂದು ಸಂಕಲ್ಪ ಮಾಡಿಕೊಂಡು ಅದರ ನಂತರ ನಾವು ಯಾವ ಒಂದು ಕೆಲಸಗಳನ್ನು ಮಾಡಬೇಕು ಅಂತ ಅನ್ಕೊಂಡಿರ್ತೀವೋ ಅದನ್ನ ನಾವು ಪ್ರಯತ್ನ ಮಾಡಿದರೆ ಖಂಡಿತವಾಗ್ಲೂ ಅದರಲ್ಲಿ ನಮಗೆ ಜಯ ಸಿಗ್ತಾ ಹೋಗುತ್ತದೆ. ಹಾಗಾಗಿ ನೀವು ಬೆಳಿಗ್ಗೆನೇ ಒಂದು ಸಂಕಲ್ಪ ಮಾಡಿಕೊಂಡು ಕಾಯಿ ನಡಿ ಸಂಜೆ ನಾವು ಸೂರ್ಯಾಸ್ತದ ನಂತರ, ಅಂದ್ರೆ ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿ ಯಾವಾಗ್ಲೂ ಕೂಡ ನಾವು ಚಂದ್ರೋದಯ ಆದ ನಂತರವೇ ನಾವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಹಾಗಾಗಿ ನಾವು ಸೂರ್ಯಾಸ್ತದ ನಂತರ ನಾವು ಈ ಒಂದು ಪೂಜೆಯನ್ನು ಪ್ರಾರಂಭ ಮಾಡಿದರೆ ಒಳ್ಳೆಯದು. ಒಂದು ಪಕ್ಷದಲ್ಲಿ ಈಗ ನಿಮಗೆ ಬೆಳಗ್ಗೆ ಸಂಕಲ್ಪ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ನಾವು ಒಂದೇ ಸರಿಗೆ ಸಂಜೆ ನಾವು ಪೂಜೆಯ ಸಮಯದಲ್ಲಿ ನಾವು ಸ್ನಾನ ಮಾಡಿಕೊಂಡು ಸಂಕಲ್ಪ ಮಾಡ್ಕೋಬೋದಾ ಅಂತೇಳಿ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಸಂಜೆ ಹೊತ್ತು ನೀವು ಗಣೇಶನ ಪ್ರತಿಷ್ಠಾಪನೆ ಮಾಡಿಕೊಂಡು ಗಣೇಶನ ಮುಂದೆ ನೀವು ಗರಿಕೆ ಮತ್ತು ಕಾಯಿಯನ್ನಿಟ್ಟು ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಬಹುದು. ತುಂಬ ಜನ ನನಗೊಂದು ಮೆಸೇಜ್ ಮಾಡ್ತಿರೋದು ಏನಪ್ಪಾ ಅಂತಂದ್ರೆ, ನಮಗೆ ಪೀರಿಯಡ್ಸ್ ಒಂದು ಪ್ರಾಬ್ಲಮ್ ಇರೋದ್ರಿಂದ ನಾವು ಯಾವ ರೀತಿ ಪೂಜೆ ಮಾಡಬೇಕು ಅಂತೇಳಿ. ಹಾಗಾಗಿ ನೀವು ಪೂಜೆ ಮಾಡೋದಕ್ಕೆ ಬರೋದಿಲ್ಲ, ನಿಮ್ಮ ಬದಲಿಗೆ ನಿಮ್ಮ ಮನೇಲಿರುವಂಥ ನಿಮ್ಮ ಒಂದು ಹಸ್ಬೆಂಡ್ ಆಗಿರ್ಬೋದು ಅಥವಾ ನಿಮ್ಮ ಮಕ್ಕಳ ಕೈಯಲ್ಲಾಗಿರ್ಬೋದು ನೀವು ಮಾಡಿಸ್ಬೋದು. ಆದರೆ ಅಲ್ಲಿ ಒಂದು ಸಮಸ್ಯೆ ಏನ್ ಕಾಡುತ್ತೆ ಅನ್ನೋದಾದ್ರೆ, ಈಗ ನೀವು ಮಾಡುವುದಾದರೆ ಸಂಪೂರ್ಣವಾಗಿ ಉಪವಾಸ ಇದ್ದು ಆಚರಣೆ ಮಾಡ್ತೀರಿ, ಆದರೆ ನಿಮ್ಮ ಬದಲಿಗೆ ಬೇರೆಯವರು ಮಾಡ್ಬೇಕಾದ್ರೆ ನೀವು ಅವ್ರಿಗೆ ನೀವು ಉಪವಾಸ ಇದ್ದೇ ಆಚರಣೆ ಮಾಡ್ಬೇಕು ಅಂತೇಳಿ ಅವ್ರಿಗೆ ನೀವು ಒತ್ತಡ ಹಾಕೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅವರು ಹೊರಗೆ ಹೋಗುವಂಥವ್ರು, ಮಕ್ಕಳು ಆದ್ರೆ ಸ್ಕೂಲಿಗೆ ಹೋಗುವಂಥವ್ರು, ಆಮೇಲೆ ಹಿರಿಯರಾದ್ರೆ ಅವರು ಒಂದು ಆಫೀಸ್ ಆಗಿರ್ಬೋದು, ಮತ್ತೊಂದ್ ಕಡೆ ಹೊರಗೆ ಹೋಗುವಂಥವ್ರು, ಅವ್ರಿಗೆ ನೀವು ಇಡೀ ದಿವಸ ಅವರೇ ಒಂದು ಸಂಕಲ್ಪ ಮಾಡ್ಕೊಂಡು ಉಪವಾಸ ಇದ್ರೆ ಒಳ್ಳೇದು. ಆದ್ರೆ ಅವರು ಉಪವಾಸ ಇರೋದಕ್ಕೆ ಆಗದೇ ಇದ್ದಾಗ ನೀವು ಅವ್ರಿಗೆ ಹಾಲು, ಹಣ್ಣು ಈ ರೀತಿಯಾಗಿ ಅವ್ರಿಗೆ ಕೊಟ್ಟು ನೀವು ಅವತ್ತಿನ ದಿವಸ ಉಪವಾಸ ಆಚರಣೆ ಮಾಡಿ ನೀವು ಅವರಿಂದ ನೀವು ಪೂಜೆಯನ್ನು ಮುಕ್ತಾಯ ಮಾಡ್ಕೋಬಹುದು. ಹಾಗೆ ಮತ್ತೊಬ್ರು ಕೇಳ್ತಾ ಇದ್ರು, ನಾವು ಮೋದಕ ತಿಂತೀವಿ ಅಂತೇಳಿ ನಾವು ಸಂಕಲ್ಪ ಮಾಡ್ಕೊಂಡಿರೋದಿಲ್ಲ, ಆದ್ರೆ ನಾವು ಯಾವ ರೀತಿ ಉಪವಾಸ ಆಚರಣೆ ಮಾಡ್ಬೇಕು ಅಂತ ಕೇಳಿದ್ದೀರಿ. ಅವತ್ತು ಫುಲ್ ಡೇ ನೀವು ಉಪವಾಸ ಇದ್ದು ಆಚರಣೆ ಮಾಡಿರ್ತೀರಿ, ರಾತ್ರಿ ನೀವು ಪ್ರಸಾದವನ್ನು ತೆಗೆದುಕೊಂಡ ನಂತರ ಈಗ ಗಣೇಶನಿಗೆ ಮೋದಕ ಬದಲಿ ಯಾವೆಲ್ಲ ಪ್ರಸಾದವನ್ನು ಇಡ್ಬೋದು ಅನ್ನೋದಾದ್ರೆ ಅವಲಕ್ಕಿ ಪ್ರಸಾದ ಇಡ್ಬೋದು, ಪಂಚಕಜ್ಜಾಯ ಇಡ್ಬೋದು, ಮೋದಕ, ಆಮೇಲೆ ಕಡಲೆಕಾಳು ಉಸ್ಲಿಯನ್ನು ಮಾಡಿಡ್ಬೋದು, ಕೋಸಂಬರಿಯನ್ನು ಮಾಡಿಡ್ಬೋದು. ಈ ರೀತಿಯಾಗಿ ನೀವು ಒಂದು ಪ್ರಸಾದವನ್ನು ಇಡ್ಬೋದು. ಅದೇ ಪ್ರಸಾದವನ್ನು ನೀವು ತೆಗೆದುಕೊಂಡು ಅದರ ನಂತರ ಉಪವಾಸವನ್ನು ಬಿಡಬಹುದು. ಉಪವಾಸ ಬಿಟ್ಟ ನಂತರ ನೀವು ಅವಲಕ್ಕಿ, ಉಪ್ಪಿಟ್ಟು ಈ ರೀತಿಯಾಗಿ ತೆಗೆದುಕೋಬಹುದು. ಆದರೆ ಆದಷ್ಟು ಈರುಳ್ಳಿ, ಬೆಳ್ಳುಳ್ಳಿಯನ್ನು ನೀವು ಉಪಯೋಗಿಸುವುದನ್ನು ಆದಷ್ಟು ನಿಷಿದ್ಧವಾಗಿರುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಉಪವಾಸದ ಆಚರಣೆ ಹೇಗಿರಬೇಕು, ಹಾಗೆ ಪೀರಿಯಡ್ಸ್ ಆದಾಗ ಯಾವ ರೀತಿ ಪೂಜೆ ಮಾಡಬಹುದು, ಸಂಕಲ್ಪ ಮಾಡುವ ವಿಧಾನವನ್ನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಸಂಕಲ್ಪ ಅನ್ನೋದೊಂದು ಏನಪ್ಪಾ ಅಂತಂದ್ರೆ ನಮ್ಮ ಮನಸ್ಸಿನಲ್ಲಿರುವಂತಹ ಆಸೆ ಈಡೇರ್ಲಿ ಅಂತ ಹೇಳಿ ನಾವು ದೇವರಿಗೆ ಸಲ್ಲಿಸುವಂತ ಪೂಜೆ ಆಗಿರುತ್ತದೆ. ಹಾಗೆ ಈಗಾಗಲೇ ನಿಮ್ಗೆ ಹೇಳಿದೆ, ಅದರ ಜೊತೆಲಿ ನಿಮ್ಮ ಪ್ರಯತ್ನವೂ ಕೂಡ ಇರಬೇಕಾಗತ್ತೆ. ಹಾಗೇನೆ ನೋಡಿ, ಮತ್ತೊಂದು ವಿಷಯ ತುಂಬಾ ಜನ ಕೇಳ್ತಾ ಇದ್ರು, ಮುಡುಪು ಕಟ್ಟುವುದನ್ನ ನಾವು ಯಾವಾಗ ಅದನ್ನ ತೆಗಿಬೇಕಾಗುತ್ತೆ ಅಂತ ಹೇಳಿ. ಈಗ ನೀವು ಮುಡುಪು ಕಟ್ಟುವುದರ ಬಗ್ಗೆ ನಾನು ನಿಮಗೆ ಸ್ವಲ್ಪ ಮಟ್ಟಿಗೆ ಮಾಹಿತಿ ಕೊಡ್ತಾ ಹೋಗ್ತೇನೆ, ಯಾಕಂದ್ರೆ ಈಗಾಗಲೇ ತುಂಬಾ ಬಾರಿ ತಿಳಿಸ್ಕೊಟ್ಟಿದ್ದೇನೆ ಅದರ ಬಗ್ಗೆ.
ನೋಡಿ, ಈಗ ನೀವು ಮುಡುಪು ಕಟ್ಟಬೇಕು ಅಂತಂದ್ರೆ ಸಂಜೆಯ ಸಮಯದಲ್ಲೇ ಕಟ್ಟಬೇಕಾಗುತ್ತೆ. ಇದೊಂದು ಮುಖ್ಯವಾದದ್ದು. ಸಂಕಲ್ಪ ಮಾತ್ರ ಬೆಳಗ್ಗೆ ಮಾಡಬೇಕು, ಆದ್ರೆ ಮುಡುಪು ಕಟ್ಟಿಡುವುದನ್ನ ನಾವು ಸಂಜೆ ಸಮಯದಲ್ಲೇ ಮಾಡಬೇಕಾಗುತ್ತೆ. ಸಂಜೆ ನೀವು ಗಣೇಶನ ಬಳಿ ನಿಂತ್ಕೊಂಡು ನೀವು ಪೂಜೆ ಎಲ್ಲ ಮಾಡಿದ ನಂತರ ಮಾಡುವಂತ ಸಮಯದಲ್ಲಿ ಇದನ್ನೆಲ್ಲ ಒಂದು ಸಿದ್ಧತೆ ಮಾಡಿ ಇಟ್ಕೊಂಡು ಅದರ ನಂತರ ನೀವು ಒಂದು ಅಷ್ಟೋತ್ತರ ಹೇಳ್ಕೊಳ್ತೀರಾ. ಆ ಒಂದು ಸಮಯದಲ್ಲಿ ಮುಡುಪನ್ನು ಕಟ್ಟಿಟ್ಟು ಗಣೇಶನ ಬಳಿ ನೀವು ಕೇಳ್ಕೊಳ್ಳಿ. ನೋಡಿ, ಮುಡುಪು ಕಟ್ಟಬೇಕಾದ್ರೆ ಯಾವಾಗ್ಲೂ ಅಷ್ಟೇ ಶುದ್ಧವಾದ ಒಂದು ಹಳದಿ ಬಟ್ಟೆಯನ್ನು ತೆಗೆದುಕೊಳ್ಳಿ. ನಿಮ್ಮ ಮನೇಲಿ ಹಳದಿ ಬಟ್ಟೆ ಇಲ್ಲ ಅಂತಂದ್ರೆ ಪರವಾಗಿಲ್ಲ, ಒಂದು ಬಿಳಿಯ ಬಟ್ಟೆಗೆ ನೀವು ಅರಿಶಿಣವನ್ನು ಹಚ್ಚಿ ಅದರ ನಂತರ ನೀವು ಅದನ್ನು ಉಪಯೋಗಿಸ್ಕೊಳ್ಳಿ. ಆದ್ರೆ ಆದಷ್ಟು ಮುಡುಪು ಕಟ್ಟಿಡ್ಬೇಕಾದ್ರೆ ಗಣೇಶನಿಗೆ, ಯಾಕಂದ್ರೆ ನಾವು ತಿಂಗಳಿಗೆ ಒಂದು ತಿಂಗಳ ಪೂರ್ತಿಯಾಗಿ ಇಡ್ತಾ ಇರ್ತೇವೆ, ಅದ್ರಲ್ಲಿ ಯಾವುದೇ ರೀತಿಯ ಒಂದು ಹಸಿಯಾದ ವಸ್ತುಗಳನ್ನು ಇಡೋದಕ್ಕೆ ಬರೋದಿಲ್ಲ. ಅಂದ್ರೆ ಎಲೆ ಅಡಿಕೆ ಆಗಿರ್ಬೋದು, ಅಡಿಕೆ ಇಡ್ಬೋದು, ಬಟ್ ಎಲೆ ಇಡೋದಕ್ಕೆ ಹೋಗ್ಬೇಡಿ, ಹಣ್ಣುಗಳನ್ನ ಇಡೋದಕ್ಕೆ ಹೋಗ್ಬೇಡಿ. ಆಮೇಲೆ ಅರಿಶಿಣ ಹಚ್ಚಿದ್ರು ಅಷ್ಟೇ ಬಟ್ಟೆಗೆ ಆದಷ್ಟು ಅದು ಸ್ವಲ್ಪ ಡ್ರೈ ಆಗಿರ್ಲಿ, ಅದರ ನಂತರ ನೀವು ಅದನ್ನ ಉಪಯೋಗಿಸ್ಕೊಳ್ಳಿ. ಹಾಗೇನೆ ನೋಡಿ, ನೀವು ಮೂರಿಡಿ ಅಥವಾ ಐದು ಇಡಿ ಅಕ್ಕಿಯನ್ನು ಹಾಕಿ ಅದ್ರೊಳಗೆ, ಆ ಬಟ್ಟೆ ಒಳಗೆ. ಅದರ ನಂತರ ನೀವು ಖರ್ಜೂರವನ್ನು ತೆಗೆದುಕೋಬೇಕು, ಒಣ ಕೊಬ್ಬರಿಯನ್ನು ತೆಗೆದುಕೋಬೇಕು. ಹಾಗೇನೆ ಸಂಕಲ್ಪ ಮಾಡ್ಕೊಳ್ಳೋದಕ್ಕೋಸ್ಕರ ಹನ್ನೊಂದು ರೂಪಾಯಿ ದಕ್ಷಿಣೆ ಇಡಿ, ಹಾಗೆ ಒಣ ಕೊಬ್ಬರಿಯನ್ನು ಅರ್ಧ ಬಟ್ಲು ಇಟ್ಟರೆ ಸಾಕು. ಹಾಗೆ ಅದರಲ್ಲಿ ಅಡಿಕೆಯನ್ನು ಹಾಕಿ, ಆಮೇಲೆ ಅರಿಶಿಣದ ಕೊಂಬನ್ನು ಹಾಕಿ, ಹಾಗೆ ಕಾಯಿಯನ್ನು ಇಡೋದಕ್ಕೆ ಹೋಗಬೇಡಿ. ಅಕ್ಕಿ ಜೊತೆ ನೀವು ಕಾಯಿಯನ್ನು ಮಿಕ್ಸ್ ಮಾಡ್ಕೊಂಡಾಗ ಕಾಯಿ ಕೆಟ್ಟೋಗಂತ ಚಾನ್ಸಸ್ ತುಂಬಾನೇ ಇರುತ್ತೆ. ಹಾಗಾಗಿ ಇಷ್ಟನ್ನಷ್ಟೇ ನೀವು ಇಡಬೇಕಾಗುತ್ತೆ, ಹೆಚ್ಚಿನ ಪ್ರಮಾಣದಲ್ಲಿ ಏನೂ ಬೇಡ. ಅದನ್ನ ಇಟ್ಬಿಟ್ಟು ಒಂದು ಬಟ್ಟೆಯಿಂದ ಗಂಟನ್ನು ಕಟ್ಟಿ ನೀವು ದೇವರ ಮುಂದೆ ಗಣೇಶನ ಬಳಿ ಇಟ್ಟು ಒಂದು ನಮಸ್ಕಾರ ಮಾಡ್ಕೊಳ್ಳಿ. ನಾನು ನಿಮ್ಮ ಒಂದು ಮದುವೆ ಪರ್ಪಸ್ ಆಗಿರ್ಬೋದು, ಅಥವಾ ನೀವೇನೋ ಒಂದು ಜಾಬ್ ಸರ್ಚ್ ಮಾಡ್ತಾ ಇರ್ತೀರಿ, ಅದು ನಿಂತು ನಿಂತು ಹೋಗ್ತಾ ಇರುತ್ತೆ. ಅಂತ ಒಂದು ಸಮಯದಲ್ಲಿ ಈ ರೀತಿ ಗಣೇಶನಿಗೆ ಮುಡುಪನ್ನು ಕಟ್ಟಿಟ್ಬಿಟ್ಟು ಗಣೇಶನ ಬಳಿ ಕೇಳ್ಕೊಳ್ಳಿ, ಅದು ನಾನು ನನ್ನ ಒಂದು ಕೆಲಸ ಆಗೋದಕ್ಕೋಸ್ಕರ ಈ ರೀತಿ ಮುಡುಪು ಕಟ್ತಾ ಇದ್ದೇನೆ, ನನ್ನ ಕೆಲಸದಲ್ಲಿ ಜಯ ಸಿಗ್ಲಿ ಅಂತ ನೀವು ಕೇಳ್ಕೊಂಡು ಅದರ ನಂತರ ಅದನ್ನ ನೀವು ಗಣೇಶನ ಬಳಿ ಇಟ್ಟು ಹಾಗೆ ಬಿಡೋದಲ್ಲ, ದಿನನಿತ್ಯನೂ ನೀವು ಗಣೇಶನ ಗಣೇಶನ ಪ್ರಾರ್ಥನೆ ಮಾಡ್ಕೋಬೇಕಾಗತ್ತೆ. ಗಣೇಶನ ಮಂತ್ರ ಒಂದು ಸ್ತೋತ್ರವನ್ನು ಹೇಳ್ಕೊಂಡು ನೀವು ಗಣೇಶನ ಬಳಿ ಸ್ವಲ್ಪ ಅದಕ್ಕೆ ಒಂದು ಹೂವನ್ನು ಇಟ್ಟು ಅಕ್ಷತೆಯನ್ನು ಹಾಕಿ ಊದ್ಬತ್ತಿಯನ್ನು ಬೆಳಗ್ಬೇಕಾಗತ್ತೆ. ದಿನನಿತ್ಯನೂ ನೀವು ಅದನ್ನ ದೇವ್ರ ಮನೇಲೇ ಇಡಬೇಕು, ಮತ್ತೆ ಬೇರೆ ಎಲ್ಲೂ ಇಡೋದಕ್ಕೆ ಬರೋದಿಲ್ಲ. ದೇವರ ಮನೇಲಿ ಇಟ್ಟು ನೀವು ಒಂದು ಸಂಕಲ್ಪವನ್ನು ಕೇಳ್ಕೋಬೇಕಾಗತ್ತೆ. ಇದನ್ನ ನೀವು ಎಷ್ಟು ದಿವಸ ಮಾಡ್ಬೇಕು ಅಂತಂದ್ರೆ ಒಂದು ತಿಂಗಳ ಮೇಲೆ ಇಡೋದು ಬೇಡ. ಯಾಕೆ ಅಂತಂದ್ರೆ ಈ ಬಾರಿ ಇವಾಗ ಸಂಕಷ್ಟ ಚತುರ್ಥಿಯಲ್ಲಿ ಕಟ್ಟಿಟ್ಟಿರ್ತೀರಲ್ಲ, ಮುಂದಿನ ಸಂಕಷ್ಟದ ಚತುರ್ಥಿಯಲ್ಲಿ ನೀವು ತೆಗಿಬೋದು. ಸ್ವಲ್ಪ ಹಿಂದೆ ಮುಂದೆ ಆದ್ರೂ ನಡೆಯುತ್ತೆ, ಒಂದು ತಿಂಗಳು ಹೆಚ್ಚು ಕಡಿಮೆ ನಡೆಯುತ್ತೆ. ಅದರ ನಂತರ ಬೇಡ. ಯಾಕೆ ಅಂತಂದ್ರೆ ಪ್ರತಿಯೊಂದು ಯಾವುದೇ ಒಂದು ವಸ್ತುಗಳಾಗಿರ್ಬೋದು, ನಾವು ಅದನ್ನ ಗಂಟು ಕಟ್ಟಿಟ್ಟಾಗ ಅಲ್ಲಿ ಗಾಳಿ ಆಡೋದಿಲ್ಲ ದೇವರ ಮನೆಯಲ್ಲಿ, ಆಗ ಹಾಳಾಗುವಂತ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ನೀವು ಆದಷ್ಟು ಒಂದ್ ಸ್ವಲ್ಪ ಒಂದ್ ತಿಂಗಳು ನೋಡಿ, ಒಂದೂವರೆ ತಿಂಗಳು ನೋಡಿ, ನಿಮ್ಮ ಒಂದು ಸಂಕಲ್ಪ ಈಡೇರ್ಲಿ ಈಡೇರದೇ ಇರ್ಲಿ, ಎರಡೂ ವಿಷಯದಲ್ಲೂ ಕೂಡ ಅದನ್ನ ತೆಗೆದ್ಬಿಟ್ಟು ಅದು ಚೆನ್ನಾಗಿತ್ತು ಅಂತಂದ್ರೆ ಅದನ್ನ ಒಂದು ಸಿಹಿ ಮಾಡಿ ನೀವು ನೀವು ದೇವಸ್ಥಾನದ ಬಳಿ ಹೋಗಿ ಕೂಡ ಹಂಚ್ಬೋದು, ಅಥವಾ ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸ್ ತೆಗೆದುಕೋಬಹುದು, ಅಥವಾ ನೀವು ಅಕ್ಕಪಕ್ಕದವ್ರಿಗೂ ಕೂಡ ನೀವು ಕೊಡ್ಬೋದು. ಈ ರೀತಿಯಾಗಿ ಹಾಗೇನೆ ಸಂಕಲ್ಪ ಮಾಡ್ಕೋಬೇಕಾದ್ರೆ ಮುಡುಪು ಕಟ್ಟಿಟ್ಟಾಗ ಅದ್ರ ಬೆಲ್ಲವನ್ನು ಹಾಕೋದಕ್ಕೆ ಹೋಗ್ಬೇಡಿ, ಬೆಲ್ಲ ಕೂಡ ಕರ್ಗೋಗ್ಬಿಡುತ್ತೆ. ಇಷ್ಟೇ ಮಟ್ಟಿಗೆ ಅಷ್ಟೇ ಸಾಕು. ಇಲ್ಲ ಅಂತಂದ್ರೆ ನೀವು ಇದು ಯಾವ್ದೂ ನಾನು ಮಾಡಲ್ಲ ಅಂತಂದ್ರೆ ನೀವು ಗಣೇಶನ ಹೆಸರನ್ನು ಹೇಳ್ಕೊಂಡು ಜಸ್ಟ್ ಒಂದು ಹನ್ನೊಂದು ರೂಪಾಯಿನ ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿಟ್ಬಿಟ್ಟು ಅದನ್ನ ನೀವು ಗಣೇಶನ ಬಳಿ ದಿನನಿತ್ಯ ಇಟ್ಬಿಟ್ಟು ನೀವು ಒಂದು ನಮಸ್ಕಾರ ಮಾಡ್ಕೊಳ್ಳಿ, ಇಷ್ಟೇ ಸಾಕು.
ನಿಮ್ಮ ಕೋರಿಕೆ ಈಡೇರಿದ ಮೇಲೆ ಆ ಹನ್ನೊಂದು ರೂಪಾಯಿನ ತೆಗೆದುಕೊಂಡು ಹೋಗಿ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ಒಂದು ಕಾಯಿಯನ್ನು ತೆಗೆದುಕೊಂಡು ಹೋಗಿ ಕಾಯಿಯನ್ನು ಹೊಡೆಸಿ ಅದರ ನಂತರ ಆ ಒಂದು ಹನ್ನೊಂದು ರೂಪಾಯಿ ನೀವೇನು ದಕ್ಷಿಣೆ ಇಟ್ಟಿರ್ತೀರೋ ಅದನ್ನು ನೀವು ದೇವರ ಹುಂಡಿಗೆ ಹಾಕ್ಬಿಟ್ರೆ ಅಷ್ಟೇ ಸಾಕು. ಇದಿಷ್ಟು ನೀವು ಮುಡುಪನ್ನು ಕಟ್ಟಬೇಕಾಗಿರುವಂಥದ್ದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ನಿಮ್ಮ ಕೇಳಿರುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೇನೆ. ಅದರ ಜೊತೆಲಿ ಸಂಕಲ್ಪ ಮಾಡುವ ವಿಧಾನ ಹಾಗೇನೆ ಮುಡುಪಿನ ಬಗ್ಗೆನೂ ಕೂಡ ತಿಳಿಸ್ಕೊಟ್ಟಿದ್ದೇನೆ. ಇದರ ಇನ್ನೂ ನಾನು ನಿಮಗೆ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಪೂಜೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನ ಕೊಡಬೇಕು ಅಂತ ಅನ್ಕೊಂಡಿದ್ದೇನೆ. ಅದನ್ನು ಆದಷ್ಟು ಬೇಗ ಕೊಡ್ತಾ ಹೋಗ್ತೇನೆ. ದಯವಿಟ್ಟು ಇವತ್ತಿನ ಒಂದು ವಿಷಯಗಳ ಬಗ್ಗೆ ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. Thank you.